ಪ್ರತಿ ವ್ಯಕ್ತಿಯ ಜೀವನದಲ್ಲಿ ಎರಡು ಕಥೆಗಳಿರುತ್ತವೆ. ಒಂದು ಎಲ್ಲರಿಗೂ ಕಾಣುವುದು, ಇನ್ನೊಂದು ಅವನಲ್ಲಿಯೇ ಅವಿತಿರುವುದು. ಕೆಲವರು ಎಂದಿಗೂ ಅಳುವುದಿಲ್ಲ, ಏಕೆಂದರೆ ಅವರಿಗೆ ರಮಿಸುವವರು ಯಾರೂ ಇರುವುದಿಲ್ಲ. ಕಳೆದು ಹೋದ ದಿನಗಳ ಕೊರಗು, ಮುಂದೆ ಬರುವ ದಿನಗಳ ಚಿಂತೆ ಇವೆರಡೂ ನಮ್ಮ ಈ ದಿನದ ಖುಷಿಯನ್ನ ಕದಿಯುವ ಕಳ್ಳರಿದ್ದಂತೆ. ನೀವು ಹೇಗಿದ್ದೀರಿ ಹಾಗೆಯೇ ಇರಿ, ಏಕೆಂದರೆ ಸದಾ ಅಸಲಿಯ ಬೆಲೆಯೇ ಹೆಚ್ಚು. ಯಶಸ್ವಿಯಾದ ಮೇಲೆಯೇ ಒಬ್ಬ ವ್ಯಕ್ತಿಯ ನಿಜ ಸ್ವಭಾವ ಜಗತ್ತು ಅರ್ಥ ಮಾಡಿಕೊಳ್ಳುತ್ತದೆ. ಒಮ್ಮೊಮ್ಮೆ ಜೀವನದ ಕೆಟ್ಟ ಸ್ಥಿತಿಗಳು ನಮ್ಮನ್ನ ಸರಿಯಾದ ಮಾರ್ಗಕ್ಕೆ ಕರೆದೊಯ್ಯಲೇ ಬರುತ್ತವೆ. ನೀವು ಜೀವನದಲ್ಲಿ ನೆಮ್ಮದಿ ಬಯಸುತ್ತಿದ್ದರೆ ಬೇರೆಯವರಿಂದ ನಿರೀಕ್ಷೆ ಇಟ್ಟುಕೊಳ್ಳುವುದನ್ನ ಬಿಟ್ಟುಬಿಡಿ. ಜೀವನದಲ್ಲಿ ಎಲ್ಲವೂ ಬಿಟ್ಟುಹೋದರೂ ನಿಮ್ಮ ಮುಗುಳ್ನಗೆ ಹಾಗೂ ವಿಶ್ವಾಸ ಬಿಟ್ಟುಹೋಗದಂತೆ ನೋಡಿಕೊಳ್ಳಿ. ಕೆಲವು ತಪ್ಪುಗಳನ್ನ ಕ್ಷಮಿಸಿರುವುದು ಜೀವನದಲ್ಲಿ ನಾವು ಮಾಡಿರುವ ದೊಡ್ಡ ತಪ್ಪಾಗಿರುತ್ತದೆ. ಮನುಷ್ಯ ಸಾವಿಗಿಂತ ಹೆಚ್ಚಾಗಿ ಅಪವಾದಗಳಿಗೆ ಹೆದರುತ್ತಾನೆ. ಜಗತ್ತಿನ ತಮಾಷೆಯೆಂದರೆ ಎಲ್ಲರ ಪಯಣ ಮರಣದ ಮನೆಯ ಕಡೆಗೇ ಆಗಿದ್ದರೂ ಎಲ್ಲರೂ ಮರಣಕ್ಕೆ ಭಯ ಬೀಳುತ್ತಾರೆ. ಒಂಟಿಯಾಗಿ ನಡೆಯುವುದನ್ನ ಕಲಿಯಿರಿ, ಆಗ ಯಾರಿಗೋಸ್ಕರವೂ ನಿಲ್ಲುವ ಅವಶ್ಯಕತೆ ಇರದು. ನೀಚ ಸ್ವಭಾವದ ವ್ಯಕ್ತಿಗಳ ಒಂದು ಲಕ್ಷಣವೆಂದರೆ ತಾವು ಯಶಸ್ವಿಯಾದ ನಂತರ ಮೊದಲು ಮಾಡಲು ಹೊರಡುವ ಕೆಲಸ ತನ್ನ ಯಶಸ್ಸಿಗೆ ಸಹಕಾರ ನೀಡಿದವರನ್ನೇ ನಾಶ ಮಾಡಬಯಸುವುದು. ನಿಮ್ಮ ಬಳಿ ಏನಿದೆಯೋ ಅದರ ಬಗ್ಗೆ ಹೆಮ್ಮೆ ಇರಲಿ, ಏಕೆಂದರೆ ನಿಮ್ಮ ಬಳಿ ಇರುವಂತಹ ಹಲವು ಸಂಗತಿಗಳು ಅನೇಕರ ಕನಸಾಗಿರಬಹುದು. ಒಬ್ಬ ನಿಜವಾದ ಸಂಗಾತಿ ನಮ್ಮ ಎಲ್ಲ ನೋವಿಗೂ ಔಷಧಿಯಂತೆ ಜೊತೆಗಿರುತ್ತಾನೆ. ಎಲ್ಲ ಅಪವಾದ ಅಪಪ್ರಚಾರಗಳನ್ನ ಮೌನವಾಗಿಯೇ ಕೇಳಿ, ಉತ್ತರಿಸುವ ಕೆಲಸವನ್ನ ಸಮಯಕ್ಕೆ ಬಿಟ್ಟುಬಿಡಿ. ಒಂದು ಮಾತನ್ನ ಸದಾ ನೆನಪಿಡಿ, ಲೋಕದ ಯಾವುದೇ ಸಮಸ್ಯೆಯೂ ನಿಮ್ಮ ದೃಢವಿಶ್ವಾಸಕ್ಕಿಂತ ದೊಡ್ಡದಲ್ಲ. ನಮಗೆ ಸತ್ಯ ಗೊತ್ತಿದ್ದಾಗ ಸುಳ್ಳು ಮಾತುಗಳು ರಂಜನೀಯವಾಗಿರುತ್ತವೆ. ನೀವು ಪ್ರತಿದಿನ ಹೊಂದಿಕೊಂಡು ಸಾಗಬೇಕಾದ ಅನಿವಾರ್ಯತೆಯಲ್ಲಿ ದಿನ ಕಳೆಯುತ್ತಿದ್ದರೆ ಅರ್ಥ ಮಾಡಿಕೊಳ್ಳಿ, ನೀವು ಆ ಪರಿಸ್ಥಿತಿಯಲ್ಲಿ ಬದುಕಲು ಹುಟ್ಟಿದವರಲ್ಲ ಎನ್ನುವುದು. ಈಗಿನ ಯುಗದಲ್ಲಿ ಹೆಚ್ಚು ಒಳ್ಳೆಯವರಾಗಿರುವುದು ನಿಮಗೆ ಒಳ್ಳೆಯದಲ್ಲ. ತುಳಿಯುವವರು ನಿಮ್ಮವರೇ ಆಗಿದ್ದಾಗ ಮೇಲೇಳುವುದಕ್ಕೆ ಬಹಳ ಸಮಯ ಬೇಕಾಗುತ್ತದೆ. ಮಂಕಾಗಿರುವುದು ಅಭ್ಯಾಸವಾಗುವುದಕ್ಕಿಂತ ಮುಂಚೆ ಸದಾ ಖುಷಿಯಾಗಿರುವುದಕ್ಕೆ ಪ್ರಯತ್ನಪಡಿ. ಯಾರು ತಮ್ಮವರಿಂದಲೇ ಮೋಸ ಹೋಗಿರುತ್ತಾರೋ, ಯಾರು ತಮ್ಮವರಿಂದಲೇ ಸತಾಯಿಸಲ್ಪಟ್ಟಿರುತ್ತಾರೋ ಅವರು ಕಠೋರವಾಗಿರುತ್ತಾರೆ, ಮಾತಿನಿಂದಲೂ ಮನಸ್ಸಿನಿಂದಲೂ. ನಾಟಕೀಯ ಸಂಬಂಧಗಳಿಗಿಂತ ಏಕಾಂಗಿ ಜೀವನ ಬಹುಪಾಲು ಉತ್ತಮ.
ಪ್ರೀತಿ ಹಾಗೂ ದ್ವೇಷ ಇವೆರಡೂ ಸಾಮಾನ್ಯವೆನಿಸಿದರೂ ಇವುಗಳು ಒಬ್ಬನನ್ನ ದೇವರನ್ನಾಗಿಯೂ ಮಾಡಬಲ್ಲವು, ರಾಕ್ಷಸನನ್ನಾಗಿಯೂ ಮಾಡಬಲ್ಲವು. ಜೀವನದಲ್ಲಿ ಎಲ್ಲ ರೀತಿಯ ಜನಗಳು ಸಿಗುತ್ತಾರೆ. ಸಹಾಯ ಪಡೆದು ಧನ್ಯವಾದ ಹೇಳುವವರು ಕೆಲವರಾದರೆ ಇನ್ನು ಕೆಲವರು ಸಹಾಯ ಪಡೆದು ಮೂರ್ಖನೆಂದು ನಗುವವರು. ನಿಮ್ಮ ಸ್ವಭಾವ ಮಾತನಾಡುವುದು ಕಡಿಮೆ, ಇನ್ನೊಬ್ಬರ ಮಾತನ್ನು ಕೇಳುವುದು ಹೆಚ್ಚಿದ್ದಾಗ ನೀವು ಎಲ್ಲರಿಗೂ ಇಷ್ಟವಾಗುತ್ತೀರಿ. ಇನ್ನೊಬ್ಬರೊಡನೆ ಮಾತನಾಡಲು ಮನಸ್ಸಿದ್ದಾಗ ಸಮಯ ಸದಾ ಬಿಡುವಾಗಿಯೇ ಇರುತ್ತದೆ. ನಮ್ಮವರನ್ನ ಪ್ರೀತಿ ಮಾಡುವುದು ಒಂದು ಕಲೆ. ಆದರೆ ಇದಕ್ಕೆ ನನ್ನ ಸಲಹೆ ಎಂದರೆ ಎಂದಿಗೂ ಪ್ರೀತಿ ಮಾಡಬೇಡಿ, ಕರ್ತವ್ಯ ನಿಭಾಯಿಸಿ ಅಷ್ಟೇ. ಕೋಪ ಹಾಗೂ ಪ್ರೀತಿ ಇವೆರಡೂ ನಮ್ಮವರೆಂದುಕೊಂಡವರ ಮೇಲೆಯೇ ಹೆಚ್ಚು ವ್ಯಕ್ತವಾಗುವ ಸಂಗತಿಗಳು. ನಿಮ್ಮ ಸಂತೋಷವನ್ನ ಹೊರಗೆ ತೋರಿಸದಿರುವುದು ಉತ್ತಮ, ಏಕೆಂದರೆ ನಿಮ್ಮ ಸಂತೋಷದಿಂದ ಖುಷಿಯಾಗುವವರು ಇಲ್ಲಿ ಬಹಳ ವಿರಳ. ಸದುದ್ದೇಶವನ್ನ ಹೊಂದಿ ಬದುಕುವ ಜನಕ್ಕೆ ವಿರೋಧಿಗಳೇ ಹೆಚ್ಚು. ಗೆಳೆತನ ದಡ್ಡರೊಂದಿಗೆ ಮಾಡುವುದೇ ಒಳಿತು. ಬುದ್ಧಿವಂತರ ಸ್ನೇಹ ಅವಶ್ಯಕವಿದ್ದಾಗ ಕೈಕೊಡುತ್ತದೆ. ನೀವು ಯಾರಿಗೆ ಸುಲಭವಾಗಿ ಸದಾ ಲಭ್ಯವಾಗುತ್ತೀರೋ ಅವರಿಗೆ ನಿಮ್ಮ ಮೌಲ್ಯ ಅರ್ಥವಾಗುವ ಸಾಧ್ಯತೆ ವಿರಳ. ಇಲ್ಲಿ ಎಲ್ಲವೂ ಬದಲಾಗುತ್ತಲೇ ಇರುತ್ತದೆ. ಕೆಲವರ ಮನಸ್ಸು ಬದಲಾಗುತ್ತಿದ್ದರೆ ಕೆಲವರ ದಿನಗಳು ಬದಲಾಗುತ್ತಿರುತ್ತವೆ. ಮನುಷ್ಯನ ಜೀವನ ಒಂದು ಹನಿಯಷ್ಟೇ ಇದ್ದರೂ ಕೂಡ ಅಹಂಕಾರ ಮಾತ್ರ ಸಾಗರದಷ್ಟು ವಿಶಾಲ. ನಮ್ಮ ಉಸಿರನ್ನೇ ನಾವು ನಂಬದೇ ಇದ್ದರೂ ಇನ್ನೊಬ್ಬರನ್ನ ಸುಲಭವಾಗಿ ನಂಬಿಬಿಡುತ್ತೇವೆ. ನಿಮ್ಮ ಭಾವನೆಗಳು ತಿಳಿದಿದ್ದರೂ ಕೂಡ ನಿಮ್ಮನ್ನ ನೋಯಿಸುವವರು ಎಂದಿಗೂ ನಿಮ್ಮವರಾಗಲಾರರು. ಏಕಾಂಗಿಯಾದೆನೆಂದು ಕೊರಗಬೇಡಿ, ಏಕಾಂಗಿಯಾದಾಗಲೇ ನೀವು ನಿಮ್ಮ ನಿಜ ಸಾಮರ್ಥ್ಯ ಪರಿಚಯಿಸಲು ಸಾಧ್ಯ.